Hi friends, good morning. ಇದು ವೆನಸ್ಡೇ ಮಾರ್ನಿಂಗ್ ಬ್ಲಾಗು. ಇವಾಗ ಟೈಮು 8 ಓ ಕ್ಲಾಕ್ ಆಗಿದೆ.
ಇಲ್ಲಿ ದಿಶು.
ನನ್ನ ಮಗನ ರೆಡಿ ಮಾಡಿಸಿ ಸ್ಕೂಲ್ಗೆ ಕಳ್ಸೋಣ ಅಂತ ಬಂದಿದ್ದೀನಿ. ನಾನು ಎದ್ದೇಳೋಷ್ಟೊತ್ತಿಗೆ ಟಿಫನ್ ಎಲ್ಲ ಮಾಡಿ ಕಳ್ಸೋಕ್ಕಿಂತ ಬಂದಿದ್ದೀನಿ. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾನೆ, ಇನ್ನೂ ಬಸ್ ಬಂದಿಲ್ಲ. ಎಕ್ಸಾಕ್ಟ್ಲಿ 8 ಓ ಕ್ಲಾಕ್ ಬರುತ್ತೆ ಇಲ್ಲಿ ಪಬ್ಲಿಕ್ ಸ್ಕೂಲ್ ಬಸ್ಸು. ಅವ್ನು ಡ್ರಾಪ್ ಮಾಡಿಬಂದು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಇವತ್ತು ವೆನಸ್ಡೇ ಚಿಕನ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮಂಡ್ಯ ಸ್ಟೈಲು ಹೇಗೆ ಚಿಕನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. 2 kg ಚಿಕನ್ಗೆ 4 ಈರುಳ್ಳಿ, 4 ಗಡ್ಡೆ ಬೆಳ್ಳುಳ್ಳಿ, ಶುಂಠಿ, 1 ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಗಸಗಸೆ, ಸ್ವಲ್ಪ ಕಡಲೆ, ಸ್ವಲ್ಪ ಚಕ್ಕೆ ಆ್ಯಂಡ್ ಸ್ವಲ್ಪ ತುರಿದಿರೋ ತೆಂಗಿನಕಾಯಿ. ಇವಾಗ ನಾವು 2 ಥರ ಮಸಾಲೆನ ರುಬ್ಕೋಬೇಕು. 2 ಜಾರನ್ನ ತೊಗೊಂಬಿಟ್ಟು ಒಂದು ಜಾರಿಗೆ ಅರ್ಧ ಈರುಳ್ಳಿ, ಅರ್ಧ ಬೆಳ್ಳುಳ್ಳಿ ಆ್ಯಂಡ್ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಆ್ಯಂಡ್ ಇನ್ನೊಂದು ಜಾರಿಗೆ ಉಳಿದಿರೋ ಎಲ್ಲ ಮಸಾಲೆನ ನಾವಾಗ ತೋರಿಸಿದ್ನಲ್ಲ, ಎಲ್ಲ ಮಸಾಲೆನೂ ಹಾಕಿ, ಹಾಗೆ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ 2 ಸ್ಪೂನು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ ಹಾಕಿ ಸಪ್ರೇಟಾಗಿ ರುಬ್ಬಬೇಕು. ಒಂದು ಮಸಾಲೆ ಅದನ್ನು ಚಿಕನ್ನ ಹುರಿಯೋಕ್ಕೆ, ಆಮೇಲೆ ಒಂದು ಮಸಾಲೆ ಸಾಂಬಾರಿಗೆ ಹಾಕೋಕ್ಕೆ. 2 ಮಸಾಲೆ ರೆಡಿಯಾಗಿದೆ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾವು ಶುಂಠಿ ಬೆಳ್ಳುಳ್ಳಿ ಆ್ಯಂಡ್ ಈರುಳ್ಳಿ ಅರಿಶಿನ ಪುಡಿ ರುಬ್ಬಿದ್ವಲ್ಲ ಆ ಪೇಸ್ಟ್ನ ಹಾಕಿ ಚಿಕನ್ನ ಹುರ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಒಂದು 10-15 ನಿಮಿಷ ಫ್ರೈ ಆಗಿ ಅದು ನೀರು ನೀರು ಬಿಟ್ಕೊಳ್ಳೋ ಥರ ಫ್ರೈ ಆಗಬೇಕು. ಒಂದು 10 ಮಿನಿಟ್ಸ್ ಆದಮೇಲೆ ನಾವು ಇನ್ನೊಂದು ಮಸಾಲೆ ರೆಡಿ ಮಾಡಿಕೊಂಡಿದ್ದೀವಲ್ಲ ಆ ಮಸಾಲೆನ ಹಾಕಬೇಕು. ಈಗ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕಿ ಆ ಮಸಾಲೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ನಾವು ರುಬ್ಬಿರುವಂಥ ಮಸಾಲೆನ ಹಾಕಿ ಅದನ್ನ ಜಾರನ್ನ ತೊಳೆದ್ಬಿಟ್ಟು ಹಾಗೆ ನೀರು ಹಾಕಬೇಕು. ಅದಕ್ಕೊಂದು ಕಲ್ಲುಪ್ಪು ಹಾಕಬೇಕು, ಸ್ವಲ್ಪ ಬೇಯೋಷ್ಟು. ಆಮೇಲೆ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಉಪ್ಪನ್ನ ಸೇರಿಸಿ. ಇವಾಗ ಚಿಕನು ಚೆನ್ನಾಗಿ ಬೇಯ್ತಾ ಅದ್ರ ಜೊತೆಗೇ ಒಂದು ಕಡೆ ಮುದ್ದೆ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ರೈಸಿಗೆ ಇಟ್ಟಿದ್ದೀನಿ. ನನ್ನ ಮಗ ಬರೋಷ್ಟೊತ್ತಿಗೆ ಅಡುಗೆ ಮುಗಿಸ್ಬೇಕು, ಮಗನ ಪಿಕಪ್ ಮಾಡೋಕ್ಕೆ ಹೋಗಿ.
ಏನ್ ಹೇಳಿದ್ರು ಸ್ಕೂಲಲ್ಲಿ?
ಇವಾಗ 1 ಓ ಕ್ಲಾಕ್ ನಮ್ಮ ಚಿಂಟುನ ಮನೆಯಲ್ಲೇ ಬಿಟ್ಬಿಟ್ಟು ದಿಶುನ ಪಿಕಪ್ ಮಾಡೋಕ್ಕೆ ಹೋಗಿದ್ದೆ.
ಇಲ್ಲಿ ಬಾ. ಏನಾಯ್ತು?
Chicken sambar ರೆಡಿಯಾಗಿದೆ. ಸೊ ಊಟಕ್ಕೆ ಕೊಡ್ತಾಯಿದ್ದೀನಿ ಮಗನಿಗೆ. ಮುದ್ದೆ ಮಾಡಿದ್ದೆ, ನನಗೆ ತುಂಬ ಇಷ್ಟ ಮುದ್ದೆ ಚಿಕನ್ ಸಾರು ಅಂದರೆ. ಸೊ ಊಟ ಮಾಡಿಸ್ತಾ ಇದ್ದೀನಿ. ಊಟ ಆದಮೇಲೆ ಸ್ವಲ್ಪ ಚಿಕನ್ ತಿಂದಮೇಲೆ ನಿಂಬೆಹಣ್ಣು ಜ್ಯೂಸ್ ಕುಡಿಯೋಣ ಅಂತ ನಿಂಬೆಹಣ್ಣು ಜ್ಯೂಸ್ ಮಾಡ್ತಾಯಿದ್ದೀನಿ ದಿಶು.
ಏನು ಮಾಡ್ತಾ ಇದ್ದೀ ದಿಶು? ನಾನು ಹಾಕ್ತೀನಿ ಕೈ. ಹೇಗಿದೆ ಜ್ಯೂಸು?
ಸೂಪರ್.
ಹೇಗಿದೆ? ಹೇಗಿದೆ ಜ್ಯೂಸು?
ಅದು
ಸೂಪರ್. ಬಾಯ್.
ಬಾಯ್.
ಮುಗಿಬಾರ್ದು, ಕುಡಿಬೇಕು. ಏ ಚೆಲ್ಲಬಾರ್ದು, ನೀನು ಕುಡಿ. ಇಲ್ಲಿ ಹೋಗ್ ದಿಚ್ಚಿಂಟು, ಹೋಗ್ ನೀನು. ಏ ಆ ಕಡೆ ಹಿಂಗೆ ಹಿಂಗೆ ನೋಡಿಲ್ಲ, ಎಲ್ಲ ನೀರು ಹಾಕಿ ಕೊಳ್ತೋಗ್ಬಿಡ್ತಿದ್ದು ನಾನು ನೋಡಿಲ್ಲ ಅಂದಿದ್ರೆ. ಅಜ್ಜಿ ಊರಿಂದ ತಂದಿತ್ತು ಶೇಂಗಾನ ಅಲ್ಲ ಚಿಂಚು? ಮಚೀಶ್ ಇಲ್ಲಿ ಬಾ ಇಲ್ಲಿ. ತುಳಿಬಾರ್ದಮ್ಮು. ಏನಿಲ್ಲ ಮಾಡಿ ನೀನು ಸುಮ್ಮನೆ. ಇವ್ನು ಚಿಂಚುನ್ ಹೇಳ್ತಾ ಇರೋದು.
ತಮೆ ಅಮ್ಮ ಅಮಿಷ.
ಸ್ವಲ್ಪ ಹೊತ್ತು ಕೆಳಗಡೆ ಆಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಕರೀತಾ ಇದ್ದಾನೆ ಮೇಲಿಂದ.
ತಮ್ಮನ ಕೈ ಹಿಡ್ಕೊ ಹೋಗೋಣ, ನಡ್ಕೋತ ನಡಿ. ಅವ್ನು ಕರ್ಕೊ.
ವಾಪಸ್ ಮನೆಗೆ ಬಂದುಬಿಟ್ಟು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ABCD ಬರಿ ಅಂದರೆ ಅರ್ಧಕ್ಕೆ ಬಿಟ್ಟ. ಸೊ ಈಗ ರೈಮ್ಸು ಹೇಳ್ತಾ ಇದ್ದಾನೆ.
ಗುರು ಸಸ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಮಯ. ಓಂ ಗುರುದೇವ ಮಹೇಶ್ವರವ ಗುರು ಸಸ್ಸ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಮಯ. ಓಂ.
ಡೈಲಿ ಎಲ್ಲ ರೈಮ್ಸ್ ಹೇಳ್ತಾನೆ. ಅದಾದಮೇಲೆ ಸ್ವಲ್ಪ ಹೊತ್ತು ಯೋಗಾಸನ ವ್ಯಾಯಾಮ ಮಾಡ್ತಾ ಇರ್ತಾನೆ.
ಸೊಂಟ ಮೇಲೆ ಕೈ ಇಡು. Out, in, out, in, out, in, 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 out.
ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching.